ಮಹಾಕುಂಭಕ್ಕೆ ತೆರಳದ ಪ್ರತಿಪಕ್ಷಗಳ ನಾಯಕರು ಇಫ್ತಾರ್ ಕೂಟದಲ್ಲಿ ಭಾಗಿ. ಕಾಂಗ್ರೆಸ್ ಸಮಾಜವಾದಿಗಳ ಹಿಂದೂ ವಿರೋಧಿ ನಿಲುವು ಮತ್ತೊಮ್ಮೆ ಬಹಿರಂಗ. ಕೋಟ್ಯಾಂತರ ಹಿಂದೂಗಳ ಮಹಾಸಮಾಗಮಕ್ಕೆ ಸಾಕ್ಷಿಯಾಗಿದ್ದ ಭೂಮಿ ಮೇಲಿನ ಅತಿದೊಡ್ಡ ಧಾರ್ಮಿಕ ಸಮಾವೇಶ ಮಹಾಕುಂಭದಲ್ಲಿ ಭಾಗಿಯಾಗದೆ ಉದ್ದಟತನ ತೋರಿದ್ದ ಪ್ರತಿಪಕ್ಷಗಳ ಹಲವು ನಾಯಕರು ಈಗ ಇಫ್ತಾರ್ ಕೂಟಗಳಲ್ಲಿ ಭಾಗಿಯಾಗಿ ತಾವೆಷ್ಟು ಜಾತ್ಯತೀತರು ಎಂಬುದನ್ನು ಇಡೀ ರಾಷ್ಟ್ರಕ್ಕೆ ತೋರಿಸಿಕೊಡುತ್ತಿದ್ದಾರೆ. ಗುರುವಾರ ದೆಹಲಿಯಲ್ಲಿ ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗ್ ಆಯೋಜಿಸಿದ್ದ ಇಫ್ತಾರ್ ಭೋಜನ ಕೂಟದಲ್ಲಿ ಕಾಂಗ್ರೆಸ್ ನಾಯಕರಾದ ಸೋನಿಯಾ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಸಮಾಜವಾದಿ ಪಕ್ಷದ ಸಂಸದೆ ಜಯಾ ಬಚ್ಚನ್ ಸೇರಿದಂತೆ ಅನೇಕ ನಾಯಕರು ಭಾಗಿಯಾಗಿದ್ದಾರೆ. ಮಹಾಕುಂಭದ ಬಗ್ಗೆ ಅಸಹನೀಯತೆ ಪ್ರದರ್ಶಿಸಿದ್ದ ಇವರುಗಳು ಈಗ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿ ನಾವು ಏಕತೆಯ ಸಂದೇಶ ರವಾನಿಸುತ್ತಿದ್ದೇವೆ, ಇಫ್ತಾರ್ ಧಾರ್ಮಿಕ ಸಾಮರಸ್ಯ ಮತ್ತು ಏಕತೆಯನ್ನು ಗಟ್ಟಿಗೊಳಿಸುತ್ತದೆ ಎನ್ನುತ್ತಿದ್ದಾರೆ. ಉತ್ತರ ಪ್ರದೇಶ ಸರ್ಕಾರ ಆಯೋಜಿಸಿದ್ದ ಮಹಾಕುಂಭದಲ್ಲಿ ಭಾಗವಹಿಸುವುದರಿಂದ ಅಲ್ಪಸಂಖ್ಯಾತರು ನಮ್ಮನ್ನ ತಪ್ಪಾಗಿ ಭಾವಿಸಬಹುದು ಎಂದು ಅಂಜಿದ್ದ ಕಾಂಗ್ರೆಸ್ ಮುಸ್ಲಿಂ ಲೀಗ್ನಂತಹ ಸಂಘಟನೆ ಆಯೋಜಿಸಿದ್ದ ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಲು ಯಾವುದೇ ಅಂಜಿಕೆ ತೋರಿಸದೇ ಇರುವುದು ಅದರ ದ್ವಂದ್ವ ನಿಲುವನ್ನ ಬಹಿರಂಗಪಡಿಸುತ್ತದೆ. ಕೇರಳದಂತಹ ರಾಜ್ಯಗಳಲ್ಲಿ ಧಾರ್ಮಿಕ ಅಪರಾಧ ಕೃತ್ಯಗಳನ್ನು ಎಸಗುವ ಮುಸ್ಲಿಂ ಲೀಗ್ ಜೊತೆಗಿನ ಕಾಂಗ್ರೆಸ್ ಮೈತ್ರಿ ಅದರ ಜಾತ್ಯತೀತ ಎಷ್ಟು ಪೊಳ್ಳು ಎಂಬುದನ್ನು ತೋರಿಸಿಕೊಡುತ್ತಿದೆ.